ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ನಿಯಮ 21 ನೆನಪಿಡಿ, ರೂಲ್ 21 ನೆನಪಿಡಿ ಅಂತ. ಓಕೆ, ಏನು ರೂಲ್ 21 ಅಂತಂದರೆ, ಇಲ್ಲಿ ಒಂದು ಹೊಸ ಅಭ್ಯಾಸವನ್ನು ನಾವು ಬೆಳೆಸ್ಕೋಬೇಕು. ಆ ಅಭ್ಯಾಸ ಯಾವುದು ಅಂದರೆ 21 ದಿನಗಳ ಕಾಲ ಬೇಕು ಅಂತ ಅಭ್ಯಾಸನ ಬೆಳೆಸ್ಕೋಬೇಕು. ಏನು 21 ದಿನಗಳ ಕಾಲ ಅಂದರೆ ವೆರಿ ಸಿಂಪಲ್, ನಾವು ಯಾವುದರಲ್ಲಿ ಪರಿವರ್ತನೆ ಆಗಬೇಕಾಗಿದೆ, ಕೆಲವೊಂದು ಅಭ್ಯಾಸಗಳನ್ನು ರೂಢಿಸ್ಕೋಬೇಕಾಗಿದೆ, ಅದನ್ನು 21 ಡೇಸ್ ಮಾಡಬೇಕು ಅಂತ. ಓಕೆ, 21 ಡೇಸ್ ಯಾಕೆ ಮಾಡಬೇಕು ಅಂತ ಇವ್ರು ಹೇಳ್ತಾರೆ. ಸೊ ವೆರಿ ಸಿಂಪಲ್, ಜನರು ಪಾಸಿಟಿವ್ ಆಗಿ ಜೀವನಾನ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಅವರು ಹಳೆಯ ಅವರ ಕೆಲವೊಂದು ಪ್ಯಾಟ್ರನ್ಗಳನ್ನು, ವರ್ತನೆಗಳನ್ನು ಬಿಡಲೇಬೇಕಾಗತ್ತೆ. ಹೊಸ ಹೊಸ ಜೀವನವನ್ನು ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಹೊಸ ಅಭ್ಯಾಸಗಳನ್ನು ರೂಢಿಸ್ಕೋಬೇಕಾಗತ್ತೆ. ಯಾವಾಗಲೂ ಕೂಡ ಒತ್ತಡ, ನೋವು ಇದರಲ್ಲೇ ಇದ್ದು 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 ಅವರ ದಿನ ಹೊಸದಾಗಿ ಬದುಕಬೇಕು, ಹೊಸದನ್ನೇನೋ ಮಾಡಬೇಕು ಅನ್ನೋದನ್ನು ಅವರು ಬಿಟ್ಬಿಟ್ಟಿರ್ತಾರೆ. ಹೊಸ ಅಭ್ಯಾಸಗಳು ಹೇಗೆ ಅಂದರೆ, ಹೊಸ ಸ್ಲಿಪ್ಪರ್ನ ತಗೊಂಡಾಗ ಕೆಲವು ದಿನಗಳು ನಮಗೆ ಅದು ಡಿಸ್ಟರ್ಬ್ ಮಾಡುತ್ತೆ. ಅಂದರೆ ಏನು ಚಪ್ಪಲಿ ಕಚ್ಚತ್ತೆ ಅಂತೀವಲ್ಲ, ಹಾಗಾಗತ್ತೆ. ಹೋಗ್ತಾ ಹೋಗ್ತಾ ಒಂದು 3 ವಾರ ಅದೇ ಸ್ಲಿಪ್ಪರ್ ಹಾಕ್ಕೊಂಡು ಹೋಗೋಕ್ಕೆ ಶುರು ಮಾಡಿದಾಗ ಆ ಸ್ಲಿಪ್ಪರು ನಮ್ಮ ಚರ್ಮಕ್ಕೆ ಅಂಟ್ಕೊಂಡಿರೋ ಥರ ನಮಗೆ ಕನೆಕ್ಟ್ ಆಗಿಬಿಡುತ್ತೆ. ಆ ಸ್ಲಿಪ್ಪರ್ ಹಾಕಿದ್ರೇ ನಮಗೆ ಸಮಾಧಾನ ಅನಿಸೋ ಅಷ್ಟು ನಾವು ಆ ಸ್ಲಿಪ್ಪರ್ನ ಹಚ್ಕೊಂಡ್ಬಿಡ್ತೀವಿ. ಎಲ್ಲೇ ಹೋದರೂ ನಮ್ಮ ಸ್ಲಿಪ್ಪರ್ ಅಂತ ನಾವು ಹುಡುಕ್ತೀವಿ. ನಾವು ದಿನಾ ಹಾಕೋ ಸ್ಲಿಪ್ಪರ್ನ ನೀವು ಅಬ್ಸರ್ವ್ ಮಾಡಿ, ಡೈಲಿ ಒಂದು ಸ್ಲಿಪ್ಪರ್ ಹಾಕ್ತಾ ಇರ್ತೀರಾ ನೀವು. ಓಕೆ, ಸಡನ್ನಾಗಿ ಯಾವುದೋ ಒಂದು ಸ್ಲಿಪ್ಪರ್ ಒಂದಿನ ಅರ್ಜೆಂಟಾಗಿ ಬೇರೆ ಯಾವುದೋ ಸ್ಲಿಪ್ಪರ್ ಹಾಕ್ಕೊಂಡು ಹೋಗಿರ್ತೀರಾ, ಅಲ್ಲೆಲ್ಲೋ ಬಿಟ್ಟಿರ್ತೀರಾ ಅಂದ್ಕೊಳ್ಳಿ. ನೀವು ಹೊರಗಡೆ ಬಂದು ನೀವು ದಿನಾ ಹಾಕೋ ಸ್ಲಿಪ್ಪರ್ನ ಹುಡುಕ್ತೀರಾ. ನಾವು ಅವತ್ತು ಯಾವ್ದು ಹಾಕೊಂಬರ್ತಿದ್ ಬಂದಿದ್ದೀವಿ ಅನ್ನೋದನ್ನೇ ಮರ್ತು ಬಿಟ್ಟಿರ್ತೀವಿ. ನಾವು ಡೈಲಿ ಹಾಕ್ಕೊಂಡಿರೋದನ್ನು ಹುಡುಕ್ತೀವಿ ಆ್ಯಂಡ್ ಅದು ನಮಗೆ ಕಂಫರ್ಟಬಲ್ ಕೊಡುತ್ತೆ ಆ್ಯಂಡ್ ಅದೇ ನಮಗೆ ಯೋಚನೆಯಲ್ಲಿರುತ್ತೆ. ಯಾಕಂದರೆ ಅದು ನಮಗೆ ಅಭ್ಯಾಸ ಆಗಿರುತ್ತೆ. ಹಾಗೆಯೇ ನಾವು ಯಾವುದೇ ಒಂದು ಹೊಸ ಜೀವನನ ಸೃಷ್ಟಿ ಮಾಡ್ಕೋಬೇಕು ಅಂದರೆ ಹೊಸ ಅಭ್ಯಾಸಗಳನ್ನು ನಾವು ರೂಢಿಸ್ಕೋಬೇಕು. ಹೊಸ ಅಭ್ಯಾಸಗಳನ್ನು ಫಸ್ಟು ಬಿಗಿನಿಂಗಲ್ಲಿ ರೂಢಿಸ್ಕೊಂಡಾಗ ಖಂಡಿತ ನಮಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಬಟ್ ಅದು ನಿರಂತರವಾಗಿ ಪ್ರಾಕ್ಟೀಸ್ ಆದಾಗ ನಮ್ಮ ಲೈಫಲ್ಲಿ ಒಂದು ಅನ್ನೋ ಥರ ಅದು ಪಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾವೆಲ್ಲರೂ ಕೂಡ ಬದಲಾವಣೆಗಳು ಆಗೋ ಅಂಥ ಒಂದು ಸಾಧ್ಯತೆ ಮನುಷ್ಯರಲ್ಲಿ ಜಾಸ್ತಿ ಇರುತ್ತಂತೆ. ಆದರೆ ನಾವು ಅದನ್ನು ಮಾಡ್ಕೋಬೇಕು, ಅದ್ರ ಕಡೆಗೆ ನಾವು ಹೋಗಬೇಕು. ಕಾಲಾಂತರವಾಗಿ ಯಾವುದೇ ಒಂದು ಏನು ಪ್ರಾಕ್ಟೀಸ್ನ ತೊಗೊಂಡ್ರೂ ಕೂಡ ಕಂಟಿನ್ಯೂ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರನೇ ನಾವು ಬದಲಾಗಕ್ಕೆ ಸಾಧ್ಯ ಆಗುತ್ತೆ. ಬರೀ ಸಮಸ್ಯೆಗಳ ಕಡೆನೇ ನಾವು ಹೆಚ್ಚು ಯೋಚನೆ ಮಾಡ್ತಾ ಇದ್ದರೆ ಸಾಧ್ಯತೆಗಳು ತಟಸ್ಥವಾಗಿರುತ್ತೆ, ಸಾಧ್ಯತೆಗಳು ಕಾಣಿಸೋದೇ ಇಲ್ಲ ನಮಗೆ. ಹೊಸ ಅಭ್ಯಾಸಗಳೊಂದಿಗೆ ಹೊಂದಿಕೊಳ್ಳುವಂತಹ ಒಂದು ಗುಣ ನಮ್ಮಲ್ಲಿ ಬಂದರೆ ನಾವು ಜೀವನದ ಉನ್ನತ ಮಟ್ಟಕ್ಕೆ ಚಲಿಸುವಂತಹ ಒಂದು ದಾರಿ ಆಗುತ್ತೆ. ಜೀವನದ ಉನ್ನತ ಮಟ್ಟದ ಗುರುತ್ವಾಕರ್ಷಣೆ ಎಳೆಯುತ್ತಂತೆ. ಹೇಗೆ ಗುರುತ್ವಾಕರ್ಷಣೆ ಇದೆಯೋ ನಮಗೆ, ಗ್ರಾವಿಟಿ ನಮಗೇನಿದೆ ಗ್ರಾವಿಟೇಷನ್ ಪವರು. ಸೊ ನಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ನಮ್ಮನ್ನು ಗ್ರಾವಿಟಿ ಥರ ಎಳ್ಕೊಳ್ಳುತ್ತಂತೆ, ಓಕೆ, ಪುಲ್ ಮಾಡುತ್ತಂತೆ. ಸೊ ಆ ಶಕ್ತಿ ನಮಗೆ ಬರುತ್ತೆ ಹೊಸ ಅಭ್ಯಾಸಗಳನ್ನು ರೂಢಿಸ್ಕೊಳ್ಳೋದ್ರಿಂದ ಅಂತ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತಿದ್ದಾರೆ. ಅದೇನೆಂದರೆ ರಾಕೆಟ್, ಕರೆಕ್ಟ್ ಅಲ್ವಾ? ರಾಕೆಟ್ ಹೇಗೆ ಅಂದರೆ ಆಗ್ತಾನೆ ಅದು ಮೇಲೆ ಹೋಗೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಕೆಲವು ನಿಮಿಷಗಳಾದಮೇಲೆ 1 ಮಿಲಿಯನ್ ಮೈಲಿ ದೂರ ಹೋಗುತ್ತೆ, 1 ಮಿಲಿಯನ್ ಮೈಲಿ ದೂರ ಹೋಗುತ್ತೆ. ಅಷ್ಟು ದೂರ ಹೋದ ಮೇಲೆ ಹೆಚ್ಚು ಇಂಧನನ ಅದು ಏನು ತಗೊಳುತ್ತೆ. ಅಂದರೆ ಹೋಗಬೇಕಾದ್ರೆ ಅಷ್ಟೊಂದು ಅದಕ್ಕೆ ಫ್ಯೂಲ್ ಬೇಕಾಗಿರಲ್ಲ, ಬಟ್ ಅದು 1 ಮಿಲಿಯನ್ ದೂರ ಹೋದ ಮೇಲೆ ಇಮಿಡಿಯೇಟ್ ಅದು ಜಾಸ್ತಿ ಫ್ಯೂಲ್ನ ಬಳಸ್ಕೊಳ್ಳುತ್ತೆ, ಜಾಸ್ತಿ ಇಂಧನನ ಬಳಸ್ಕೊಳ್ಳುತ್ತೆ. ಇದು ರಾಕೆಟ್ ಕೂಡ ಹೌದು. ಹಾಗೆ ನಾವು ಯೋಚನೆ ಮಾಡ್ಬೋದು, ನಾವು ಟೂ ವೀಲರು ಮತ್ತು ಕಾರೆಲ್ಲ ಓಡಿಸ್ತೀವಿ ಅಂತ ಅಂದರೆ, ನಾವು ಕಾರಲ್ಲಿ ನಾರ್ಮಲ್ಲಾಗಿ ಒಂದು 40ಯಲ್ಲೇ ಹೋಗ್ತಾ ಇದ್ದರೆ ಮೈಲೇಜ್ ಬರುತ್ತೆ ಅಂತ ಹೇಳ್ತಾರೆ, ಕರೆಕ್ಟಾ? ನಮ್ಮ ತಂದೆ ಇದು ನಂಗೆ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ನೋಡು, 40ಯಲ್ಲೇ ಹೋಗು, 60ಲೇ ಹೋಗು, 80ಲಿ ಹೋದರೆ 80ಲೇ ಹೋಗು, ಸೊ ಮೈಲೇಜ್ ಬರುತ್ತೆ ಅಂತ. ಸ್ಪೀಡಾಗಿ ಹೋಗೋದ್ರಿಂದ ಜಾಸ್ತಿ ಪೆಟ್ರೋಲ್ ಎಳ್ಕೊಳ್ಳುತ್ತೆ ಅಂತ ಹೇಳ್ತಾರೆ, ಟೂ ವೀಲರ್ ಆದರೂ ಸರಿ, ಕಾರಲ್ಲಾದರೂ ಸರಿ. ಹಾಗೆ ರಾಕೆಟ್ ಕೂಡ ದೂರ ಹೋದ್ಮೇಲೆ ಜಾಸ್ತಿ ಫ್ಯೂಲ್ ಎಳ್ಕೊಳ್ಳುತ್ತೆ, ಹತ್ರದಲ್ಲಿದ್ದಾಗ ಆಗಲ್ಲ. ಅಂದರೆ ಚಲಿಸ್ತಾ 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 ಸ್ಪೀಡ್ ಆಗಬೇಕಾದ್ರೆ ಜಾಸ್ತಿ ಫ್ಯೂಲ್ ತಗೊಳುತ್ತೆ. ಹಾಗೇನೆ 21 ದಿನ ನಾವು ನಮ್ಮ ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿಕೊಂಡು, ಆ ನಿರ್ಧಾರವನ್ನು, ಆ ಅಭ್ಯಾಸವನ್ನು ರೂಢಿ ಮಾಡಿಕೊಂಡು 21 ದಿನ ಬಿಡದೆ ಆ ಅಭ್ಯಾಸವನ್ನು ನಾವು ರೂಢಿ ಮಾಡ್ತಾ ಹೋದರೆ 21 ದಿನ ಆದಮೇಲೆ ನಮ್ಮ ಏನು ಸ್ಪೀಡ್ ಜಾಸ್ತಿ ಆಗತ್ತಂತೆ. ಆ ಅಭ್ಯಾಸ ಅನ್ನೋ ಫ್ಯೂಲು ಆಟೋಮೆಟಿಕ್ಕಾಗಿ ನಮ್ಮನ್ನು ಸ್ಪೀಡಲ್ಲಿ ಕರ್ಕೊಂಡು ಹೋಗುತ್ತಂತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ನಾವು ಅಭ್ಯಾಸಗಳನ್ನು ರೂಢಿ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟು ಅಂತ. ಫಸ್ಟು ಬಿಗಿನಿಂಗಲ್ಲಿ ಅದು ಅಷ್ಟೊಂದು ಫ್ಯೂಲ್ನ ತೊಗೊಂಡಿರಲ್ಲ, ಮತ್ತು ಸ್ಲೋಗೆ ಹೋಗ್ತಾ ಇರುತ್ತೆ. ಬಟ್ ಸ್ಪೀಡ್ ಆಗಕ್ಕೆ ಸ್ಟಾರ್ಟ್ ಆದಾಗ ಈಸಿಯಾಗಿ ಅದು ಮೇಲಕ್ಕೆ ಹೋಗುತ್ತೆ. ಅದೇ ಥರ ನಮ್ಮ ಜೀವನ ಕೂಡ ಅಂತ ಹೇಳ್ತಾ ಇದ್ದಾರೆ. ವೈಯಕ್ತಿಕ ಅಭ್ಯಾಸಗಳನ್ನು ನಾವು ಮಾಡ್ಕೋಬೇಕು ಅನ್ನೋದ್ರ ಮೇಲೆ ಹೆಚ್ಚು ಸಮಯ ತಗೋಬೇಕಂತೆ ನಾವು. ಅಂದರೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ಇನ್ನರ್ ಜರ್ನಿ ಆಗಿರ್ಬೋದು, ಸ್ಪಿರಿಚುವಲ್ ಗ್ರೋತ್ ಆಗಿರ್ಬೋದು, ಇದ್ರ ಬಗ್ಗೆ ನಾವು ಹೆಚ್ಚು ತಿಳ್ಕೊಳ್ಳೋದಕ್ಕೆ ಸಮಯ ಕೊಡಬೇಕಂತೆ. ಅದರಿಂದ ಸೂಕ್ತ ಬದಲಾವಣೆ ಮಾಡ್ಕೋಬೇಕು ನಾನು ನನ್ನ ಜೀವನದಲ್ಲಿ ಅನ್ನೋ ನಿರ್ಧಾರ ತಗೋಬೇಕಂತೆ. ಅಭ್ಯಾಸಗಳನ್ನು ಯಾವ ರೀತಿ ನನ್ನ ಹಳೆಯ ಅಭ್ಯಾಸಗಳನ್ನು ಬಿಡಬೇಕು ಅಂತ ಯೋಚನೆ ಮಾಡಬೇಕಂತೆ. ಹಳೆಯ ಅಭ್ಯಾಸಗಳಿಂದ ನನ್ನ ಸ್ವಭಾವ ಎಷ್ಟು ಹಾಳಾಗಿದೆ ಅಂತ ನೋಡಿಕೊಂಡು ನನ್ನ ಜೀವನದ ಗುಣಮಟ್ಟ ಬಹಳ ಪ್ರಮಾಣದಲ್ಲಿ ನಾನೇ ನಿರ್ಧಾರ ಮಾಡಬೇಕಂತೆ. ಇದೆಲ್ಲ ಮಾಡ್ಕೊಳ್ತಾ ಹೋಗೋದ್ರಿಂದ ನಮ್ಮ ಜೀವನ ಚೆನ್ನಾಗಿರುತ್ತೆ. ಸೊ ಪ್ರಾಕ್ಟೀಸ್ ಅಂತ ಹೇಳ್ತಿದ್ದಾರೆ. ಇಲ್ಲೇನಂದರೆ ಮೊದಲು ನಾವು ನಮ್ಮ ಅಭ್ಯಾಸವನ್ನು ರೂಪಿಸ್ಕೋಬೇಕಂತೆ. ಮೊದಲು ನಾವು ನಮ್ಮ ಅಭ್ಯಾಸವನ್ನು ರೂಪಿಸ್ಕೋಬೇಕು. ಫಸ್ಟ್ ನಾವು ನಮ್ಮ ಹಾಬಿಯನ್ನು ರೂಢಿಸ್ಕೋಬೇಕು, ಓಕೆ, ರೂಪಿಸ್ಕೋಬೇಕು. ನಂತರ ಅಭ್ಯಾಸಗಳೇ ನಮ್ಮನ್ನು ರೂಪಿಸುತ್ತೆ ಅಂತ. ಪ್ರಾಕ್ಟೀಸ್ನ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಪ್ರಾಕ್ಟೀಸೇ ನಮ್ಮನ್ನು ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅಂದರೆ ನಾವು ಯಾವುದೋ ಒಂದು ಅಭ್ಯಾಸನ ರೂಢಿ ಮಾಡಿಕೊಂಡ್ರೆ, ಪ್ರಾಕ್ಟೀಸ್ ಮಾಡಿದ್ರೆ ಅದು ನಮ್ಮನ್ನು ರೂಪಿಸುತ್ತೆ. ಹಾಗಾಗಿ ಅಭ್ಯಾಸ ಅನ್ನೋದು ಒಂದು ರೀತಿ ಮನುಷ್ಯನ ಅಸ್ಥಿ ಪಂಜರ ಇದ್ದಂತೆ. ಅಂದರೆ ಒಳಗಡೆ ಎಷ್ಟು ಗಟ್ಟಿ ಇರುತ್ತೆ ಮೂಳೆಗಳು ಅನ್ನೋದು ಭಾಳ ಇಂಪಾರ್ಟೆಂಟ್. ಹಾಗೆ ಅಭ್ಯಾಸಗಳು ನಮ್ಮೊಳಗಡೆ ಅಷ್ಟು ಗಟ್ಟಿಯಾಗಿರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಭ್ಯಾಸ ಅನ್ನೋದು ಒಂದು ಸಾಮ್ರಾಜ್ಯವನ್ನೇ ನಿರ್ಮಾಣ ಮಾಡುವಂಥ ಶಕ್ತಿಯನ್ನು ಕೊಡುತ್ತೆ. ಸೊ 21 ದಿನ ಅಂತ ಯಾಕೆ ಹೇಳ್ತಿದ್ದಾರೆ ಅಂದರೆ, ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಮಾಡಿದ್ರೆ ನಾವು ಆಟೋಮೆಟಿಕ್ಕಾಗಿ ಅದು 21 ಡೇಸ್ ಆದಮೇಲೆ, ಇವಾಗ ಬೆಳಗ್ಗೆ ಎದ್ದೊಳಕ್ಕಾಗಲ್ಲ ಅಂದ್ಕೊಳ್ಳಿ, 21 ದಿನ ಬೆಳಗ್ಗೆ ಎದ್ದೊಳು ಅಂತ ನೀವು ಚಾಲೆಂಜ್ನ ತೊಗೊಂಡ್ರೆ ನಿಮಗೆ ನಿಧಾನವಾಗಿ ಹೇಗೆ ರಾಕೆಟ್ಗೆ ಫ್ಯೂಲ್ ಎಳ್ಕೊಳ್ಳುತ್ತೋ ಹಾಗೆ ನಿಮ್ಮ ಒಳಗಡೆಯಿಂದ ನಿಮಗೇನೆ ನಿಮ್ಮ ಮನಸ್ಸು ಫ್ಯೂಲ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಎದ್ದೊಳು ಎದ್ದೊಳು ಅಂತ. ಫಸ್ಟು ಒಂದು ವಾರ ಅಂದರೆ ಕರೆಕ್ಟಾಗಿ ನಾವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಫಸ್ಟು ಒಂದು ವಾರ ನೀಟಾಗಿ, ಇವಾಗ ನೀವು ಅಬ್ಸರ್ವ್ ಮಾಡಿ, ನಿದ್ದೆ ಬೇಗ ಮಾಡ್ತೀವಿ ಅಂತ ಅಂದ್ಕೊಳ್ಳಿ, 8 ಗಂಟೆಗೆ ನಿದ್ದೆ ಮಾಡೋ ಅಭ್ಯಾಸ ಇದ್ದರೆ ಕೆಲವ್ರಿಗೆ 8 ಗಂಟೆಗೆ ತೂಗುಡ್ಕೆ ಬಂದೇ ಬಿಡುತ್ತೆ, ಎಲ್ಲಿ ಕೂತ್ರು ನಿದ್ದೆ ಮಾಡ್ತಾರೆ. ಹಾಗೆ ಬೆಳಗ್ಗೆ 5 ಗಂಟೆಗೆ ಎದ್ದೊಳೋದನ್ನ ಅಭ್ಯಾಸ ಮಾಡಿಕೊಂಡ್ರೆ ಅಲಾರಾಮ್ ಹೊಡಿಲಿ ಹೊಡಿದೇ ಇರಲಿ ಎದ್ದೊಳ್ತಾರೆ. ಎಲ್ಲ ಅಭ್ಯಾಸದ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದೊಳೋದನ್ನು ಒಂದು 21 ಡೇಸ್ ನಿರಂತರವಾಗಿ ಮಾಡಿದ್ರೆ ಆಮೇಲೆ ಬೆಳಗ್ಗೆ ಎದ್ದೊಳೋದಕ್ಕೆ ಖುಷಿ ಆಗುತ್ತೆ, ಎದ್ದು ಬಿಡ್ತೀವಿ. ಎಲ್ಲನೂ ಅಷ್ಟೇ 21 ದಿನ ನಿರಂತರವಾಗಿ ಯಾವ ಅಭ್ಯಾಸ ರೂಢಿಸ್ಕೋಬೇಕು ಅಂತ ಇದ್ದೀವಿ ಆ ಅಭ್ಯಾಸವನ್ನು ನಾವು ಮಾಡಿದ್ದೇ ಆದರೆ ಆಮೇಲೆ ನಮ್ಮ ಜೀವನನ ಆ ಅಭ್ಯಾಸನೇ ರೂಪಿಸುತ್ತೆ. ಇವತ್ತಿಂದ ನೀವು ಏನೇನೇನೇ ನಿರ್ಧಾರ ಮಾಡಬೇಕು ಅಂತ ಇದ್ದೀರಾ ನಿಮ್ಮ ಜೀವನದ ಪರಿವರ್ತನೆಗೆ ಅಂತ ನೀವೇ ನಿರ್ಧಾರ ಮಾಡಿ. ಮಾಡಿಬಿಟ್ಟು ಅದನ್ನು ನೀವು ಲಿಸ್ಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಪ್ಲ್ಯಾನ್ನ ಮಾಡ್ಕೊಳ್ಳಿ. ಆ ಪ್ಲ್ಯಾನ್ನ ಎವ್ರಿ ಡೇ ಅಚೀವ್ ಮಾಡೋಕ್ಕೆ ಚಾಲೆಂಜ್ ತೊಗೊಳ್ಳಿ. 21 days challenge, 30 days challenge ಅಂತ ತೊಗೊಳ್ಳಿ. ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. 21 ದಿನ ಆದಮೇಲೆ ನಿಮಗದು ಈಸಿ ಆಗಿಬಿಟ್ಟಿರುತ್ತೆ. ಇನ್ನೊಂದು ಎಕ್ಸಾಂಪಲ್ ಹೇಳಿ ನಾನು ಈ ಚಾಪ್ಟರ್ನ ಕ್ಲೋಸ್ ಮಾಡ್ತೀನಿ. ಆ ಎಕ್ಸಾಂಪಲ್ ಯಾವುದಂದರೆ, ಫಸ್ಟ್ ಡೇ ಎಕ್ಸಸೈಸ್ ಮಾಡಿದಾಗ ನಮಗೆ ಬಾಡಿ ಪೇನ್ ಬರುತ್ತೆ. ಓಕೆ, ಲೈಟಾಗಿ ಫಸ್ಟ್ ಡೇ ಮಾಡಿದಾಗ ಫ್ಲೆಕ್ಸಿಬಲ್ ಇರಲ್ಲ ಬಾಡಿ, ಒಂಚೂರು ಚೂರು ಹಾಗೆ ಕ್ರ್ಯಾಕ್ ಆಗುತ್ತೆ ಕರ್ ಕರ್ ಅಂತ. ಸೊ ಇನ್ನೊಂದು ಸೆಕೆಂಡ್ ಡೇ ಥರ್ಡ್ ಡೇ ಮಾಡಿದಾಗ ಬಾಡಿ ಪೇನ್ ಬರುತ್ತೆ. ಫೋರ್ತ್ ಡೇ ಮಾಡೋಕ್ಕೆ ಹೋದಾಗ ಸ್ವಲ್ಪ ಫ್ಲೆಕ್ಸಿಬಲ್ ಇರುತ್ತೆ, ಸ್ವಲ್ಪ ಪೇನ್ ಇರುತ್ತೆ. ಹಾಗೆ ನಾವು ಸೆವೆಂತ್ ಡೇ ಏಯ್ತ್ ಡೇ ಹೋದಾಗ ಬಾಡಿ ಪೇನ್ ಕಡಿಮೆ ಆಗುತ್ತೆ. 10th ಡೇಗೆ ಹೋದಾಗ ಬಾಡಿ ಪೇನ್ ಪೂರ್ತಿ ಹೋಗ್ಬಿಟ್ಟಿರುತ್ತೆ, ಆ ಬಾಡಿ ಎಕ್ಸಸೈಸ್ಗೆ ರೆಡಿ ಆಗಿಬಿಟ್ಟಿರುತ್ತೆ. ಹಾಗೆ 10th 11th 12th ಹೋದಂಗೆ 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 ನಮ್ಮ ಬಾಡಿ ಫ್ಲೆಕ್ಸಿಬಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಾಡಿಯ ಪೇನ್ ಇರೋದಿಲ್ಲ. ಬಿಗಿನಿಂಗಲ್ಲಿ ಪೇನ್ ಇರುತ್ತೆ, ಫ್ಲೆಕ್ಸಿಬಲ್ ಇರಲ್ಲ. ಬಟ್ ಎಕ್ಸಸೈಸ್ ಮಾಡ್ತಾ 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 ಬಾಡಿ ಫ್ಲೆಕ್ಸಿಬಲ್ ಆಗುತ್ತೆ, ಪೇನ್ ಇರಲ್ಲ. ಅಂದರೆ ಪ್ರಾಕ್ಟೀಸ್ ಮಾಡೋದ್ರಿಂದ ಒಂದು ವಿಷಯನ, ಒಂದು ಕೆಲಸನ ಆಟೋಮೆಟಿಕ್ಕಾಗಿ ಅದು ನಮಗೆ ಫ್ಲೆಕ್ಸಿಬಲ್ ಆಗುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಕೆಲವೊಂದು ಕೆಲಸಗಳನ್ನು ನಿರ್ಧಾರ ತಗೊಂಡು ನಾವು ಪ್ರಾಕ್ಟೀಸ್ ಮಾಡೋದ್ರಿಂದ ನಿರಂತರವಾಗಿ ನಮಗೆ ನಮ್ಮ ಲೈಫ್ ಫ್ಲೆಕ್ಸಿಬಲ್ ಆಗಿರುತ್ತೆ. ಹಾಗಾಗಿ 21 ಡೇಸ್ ಚಾಲೆಂಜಸ್ನ ತಗೊಳ್ಳಿ, ಮಾಡಿ ಅದರಿಂದ ಆದಂಥ ಒಂದು ಡಿಫ್ರೆನ್ಸ್ನ ಶೇರ್ ಮಾಡ್ಕೊಳ್ಳಿ. Thank you.